ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. 24ನೇ ತಾರೀಕು ಫೆಬ್ರವರಿ 24 ಸೋಮವಾರದ್ದು ಕಾವೇರಿ ಕನ್ನಡ ಮೀಡಿಯಂ ಏನಾಗುತ್ತೆ ಇವತ್ತು ಸಂಜೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ಕಡೆ ಏನಾಗುತ್ತೆ ಗೊತ್ತಾ, ಇವರು ಯಾರು ಅರ್ಜುನ್ ತಾಯಿ ಅಂದರೆ ಸಿಂಚು ಅಜ್ಜಿ, ಅರ್ಜುನ್ ತಾಯಿ ಬರ್ತಡೇ ಇರುತ್ತಂತೆ ಇವತ್ತು. ಸೊ ಅವಳು ಶಾಡ್ ಮೂಡಲ್ಲಿರ್ತಾಳೆ. ಯಾಕಂದರೆ ಅಗಸ್ತ್ಯ ಬೆಳಗ್ಗೆ ಬೆಳಗ್ಗೆನೇ ಅರ್ಜುನ್ ಅಲ್ವಾ ಈ ಮನೆಯಲ್ಲಿ. ಸೊ ಅರ್ಜುನ ಏನು <coughs> ಹೇಳ್ದೆ ಕೇಳದೆ ಸುಮ್ಮನೆ ಯಾವುದೋ ಅರ್ಜೆಂಟ್ ಕೆಲಸ ಅಂತೇಳ್ಬಿಟ್ಟು ಹಾಗೆ ಹೋಗಿಬಿಟ್ಟಿರ್ತಾನೆ ವಿಶ್ ಮಾಡ್ದೇನೆ. ಅದಕ್ಕೆ ಇವರು ಸಪ್ಪೆ ಮೋರೆ ಹಾಕೊಂಡು ಕುತ್ಕೊಂಡಿರ್ತಾರೆ. ಇದಕ್ಕೆ ಸಿಂಚು ಏನಂತಾರೆ, ಅಜ್ಜಿ ಮೇ ಬಿ ಅವ್ರಿಗೆ ಗೊತ್ತಿರಲ್ಲ ಅನಿಸುತ್ತೆ, ನೆನಪಿಲ್ಲ ಅನಿಸುತ್ತೆ, ಮರ್ತೋಗಿರ್ಬೋದು ಕೆಲಸದ ಬ್ಯುಸಿಯಲ್ಲಿ, ಅದಕ್ಕೆ ಫೋನ್ ಕೊಡು ಅತ್ತೆ, ಫೋನ್ ಮಾಡಿ ಹೇಳ್ತೀನಿ ಅಪ್ಪನಿಗೆ ಅಂತ ಹೇಳ್ತಾಳೆ. ಏ ಫೋನ್ ಮಾಡೆಲ್ಲ ಹೇಳೋದು ಬೇಡ, ಅವನು ಯಾವುದೋ ಬ್ಯುಸಿಯಲ್ಲಿದ್ದಾನೆ, ತುಂಬ ಅರ್ಜೆಂಟಲ್ಲಿ ಹೋದ, ಸೊ ಯಾವುದೋ ಬ್ಯುಸಿಯಲ್ಲಿದ್ದಾನೆ, ಅದಕ್ಕೆ ಬೇಡ, ಏನು ಹೇಳೋದು ಕೇಳೋದು ಎಲ್ಲ ಬೇಡ, ಅವನಿಗೆ ಪಾಪ ಅವನಿಗೆ ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ, ಕಷ್ಟ ಇರುತ್ತೆ, ಮತ್ತು ಇದೊಂದು ಅವನ ಮೇಲೆ ಇರೋದು ಎಲ್ಲ ಇದು ಮಾಡೋದು ತುಂಬ ರಿಸ್ಕ್ ಆಗುತ್ತೆ, ಬೇಡ ಅಂತ ಹೇಳ್ತಾರೆ. ಏ ಅಮ್ಮ ಅಜ್ಜಿ ಲಲಿತಾ, ಏ ಮರ್ತೋಗಿದ್ದಾನೆ ಅಂದರೆ ನೀವು ಫೋನ್ ಮಾಡಿ ನೆನಪಿಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ, ಬಿಡು ಫೋನ್ ಕೊಡು ಅತ್ತೆ, ಫೋನ್ ಮಾಡಿ ನೆನಪಿಸೋಣ ಅಂತ ಹೇಳ್ತಾಳೆ. ಬೇಡ ಬೇಡ ಅಂತ ಹೇಳ್ತಾರೆ. ಇನ್ನೊಂದು ಸರಿ ಇವಳು ಹೇಳ್ತಾಳೆ, ನಿತ್ಯ ಇಲ್ಲ ಸಂಜೆವರೆಗೂ ಟೈಮ್ ಇದೆ ಅಲ್ವಾ, ಸಂಜೆವರೆಗೂ ಟೈಮ್ ಇದೆ, ಮೇ ಬಿ ನೆನಪಿಸ್ಕೊತಿರ್ಬೋದು, ನೆನಪಾಗ್ಬೋದು, ಯಾಕೆ ಯೋಚನೆ ಮಾಡ್ತೀಯ, ಸುಮ್ಮನೆ ಇರು, ಇನ್ನೂ ಬೇಜಾನ್ ಟೈಮ್ ಇದೆ ಅಂತ ಹೇಳ್ತಾಳೆ. ಸರಿ ಆಯಿತು ಬಾ ಸ್ಕೂಲ್ಗೆ ಹೋಗೋಣ, ತುಂಬ ಲೇಟ್ ಆಗುತ್ತೆ ಅಂಥೇಳಿ ಹೇಳ್ತಾಳೆ. ನಿತ್ಯ ಸಿಂಚುನ ಕರ್ಕೊಂಡು ಸ್ಕೂಲಿಗೆ ಬಿಡೋಕೆ ಹೋಗ್ತಾಳೆ. ನೆನಪಾಗುತ್ತೆ ಬಿಡಿ, ಏನು ಯೋಚನೆ ಮಾಡೋದು ಬೇಡ, ಸೊ ಏನು ಆಮೇಲೆ ಗೊತ್ತಾಗಿಲ್ಲ ಅಂದರೆ ನೋಡೋಣಂತೆ, ಇನ್ನೂ ಟೈಮ್ ಬೇಜಾನಿದೆ, ಏನಾರು ಪ್ಲ್ಯಾನ್ ಮಾಡ್ಕೊಂಡಿರ್ಬೋದನು, ಇರಲಿ ಬಿಡು ಟೈಮ್ ಆಗುತ್ತೆ ಸ್ಕೂಲ್ಗೆ ಹೋಗೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಇನ್ನು ಈ ಕಡೆ ಅವ್ರು ನೆನಪಿಸ್ಕೊತಿರ್ತಾಳೆ ಸಿಂಚು ಅಜ್ಜಿ ಲಲಿತಾ ಅವರು, ಅರ್ಜುನು ಇದ್ದಾಗ ಹೋದ ವರ್ಷ ಇವ್ರನ್ನೆಲ್ಲ ಆಚೆ ಕಳಿಸಿ, ರೂಮಿಂದ ಅಡುಗೆ ಮನೆಯಿಂದ ಆಚೆ ಕಳಿಸಿ ತಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದು ಪಾಯಸ ಮಾಡಿಕೊಡ್ತಾನೆ. ಏ ನಿನಗೇನು ಅಡುಗೆ ಮಾಡೋಕ್ಕೆ ಬರುತ್ತೆ ಬಾರೋ, ನಾನೇ ಪಾಯಸ ಬೇಕಾದ್ರೆ ಚಿತ್ರಾನ್ನ ನಿನ್ನ ಫೇವ್ರೇಟ್ ಅಲ್ವಾ, ಚಿತ್ರಾನ್ನ ಪಾಯಸ ನಾನೇ ಮಾಡಿಕೊಡ್ತೀನಿ ಬಾ ಈ ಕಡೆ ಅಂತ. ಇವತ್ತು ಯಾವ ದಿನ ನೆನಪಿದೆ ಅಲ್ವಾ, ಬಾ ಬಾ ನೀನು ಈ ಕಡೆ ನಡಿ, ನೀನು ಆಚೆ ಕೂತ್ಕೋ ಅಂತ ಹೇಳ್ತಾಳೆ. ಸಿಂಚು ಏನು ಇವತ್ತು ಯಾವ ದಿನ ಅಂತ ಮರ್ತೋಗಿದ್ಯಾ ಏನು, ನನ್ನ ಮುಂದೆನೇ ಸೀಕ್ರೆಟ್ ಮೇಂಟೈನ್ ಮಾಡ್ದಂಗಿದೆ ಅಂತ ಹೇಳ್ತಾಳೆ ಸಿಂಚು. ಏನಿಲ್ಲ ಅಮ್ಮ ತಾಯಿ, ನೀನು ಏನು ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಿ, ನಡಿ ನಡಿ ಅಂತಾನೆ. ಎಲ್ಲರೂ ಆಚೆ ಕೂತ್ಕೋತಾರೆ. ಇವನು ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾನೆ, ಪಾಯಸ ಮಾಡೋಕ್ಕೆ ಶುರು ಮಾಡ್ತಾನೆ. ಬೇಳೆ ಯಾವುದು, ಇನ್ನು ಹೆಸರು ಬೇಳೆ ಯಾವುದು, ಕಡಲೆಬೇಳೆ ಯಾವುದು ಅಂತ ಗೊತ್ತಾಗ್ತಿಲ್ವಾ, ಅಡುಗೆ ಮಾಡ್ತೀನಿ ಅಂತ ಒಳಗಡೆ ಹೋಗಿದ್ಯಾ ಅಂತಾಳೆ ಇವಳು ನಿತ್ಯ. ಏ ನನಗೆಲ್ಲ ಗೊತ್ತು, ನೀನು ಸುಮ್ಮನೆ ಕೂತ್ಕೋ ಅಂತ ಹೇಳ್ತಾನೆ. ಸುಮ್ಮನೆ ಕೂತ್ಕೋ ಅಂತ ಹೇಳ್ತಾನೆ. ಆಗ ಪಾಯಸ ಎಲ್ಲ ಮಾಡ್ತಾಳೆ, ಮಾಡ್ತಾನೆ ಇವನು. ಮಾಡಿಬಿಟ್ಟು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಸಖತ್ತಾಗಿ ಮಾಡ್ತಾನೆ, ತುಂಬ ಟೇಸ್ಟಿಯಾಗಿ. ಅವನಿಗೆ ಟೇಸ್ಟ್ ಮಾಡಿ ನೋಡ್ತಾನೆ, ಹೆಂಗೆ ಮಾಡಿದ್ದೀನಿ ಏನು ಅಂತ ಹೇಳ್ಬಿಟ್ಟು ನೋಡ್ತಾನೆ, ಚೆನ್ನಾಗಿ ಮಾಡಿರ್ತಾನೆ. ಒಬ್ಬೊಬ್ಬರಿಗೂ ಒಬ್ಬೊಬ್ಬರಿಗೂ ತಿನ್ನಿಸ್ಬಿಟ್ಟು ನೋಡ್ತಾನೆ, ಚೆನ್ನಾಗಿರುತ್ತೆ, ಎಲ್ರಿಗೂ ತುಂಬ ಖುಷಿಯಾಗುತ್ತೆ. ಸೊ ಇದನ್ನೆಲ್ಲ ನೆನಪಿಸ್ಕೊತಾ ಇರ್ತಾರೆ, ಹೋದ ವರ್ಷ ಹಿಂಗೆ ಹಿಂಗೆ ಆಯಿತು ಅಂತ ಹೇಳ್ಬಿಟ್ಟು ನೆನಪಿಸ್ಕೊತಿರ್ತಾರೆ. ಸೊ ಇದು ಈ ಕಡೆ ಆದರೆ, ಇನ್ನು ಅದು ಹೋದ ವರ್ಷದ ಅವ್ರ ನೆನಪು ಅಂತ ನನಗೂ ಆಮೇಲೆ ಗೊತ್ತಾಗಿದ್ದು. ಸೊ ಇನ್ನು ಈ ಕಡೆ ಮತ್ತೆ ಏನಾಗುತ್ತೆ, ನಿತ್ಯ ಬಂದುಬಿಟ್ಟು ಸಿಂಚುನ ಸ್ಕೂಲಿಗೆ ಕಳ್ಸೋಕೆ ಬಂದಿರ್ತಾಳೆ. ಆಯಿತು ಆಯಿತು, ಸ್ಕೂಲಿಗೆ ನೀನು ಎಷ್ಟು, ನಾನು ರೌಡಿ ಬೇಬಿ ಅಮ್ಮ, ರೌಡಿ ಬೇಬಿ ಅಂತ ಹೇಳ್ತಾಳೆ. ಈ ರೌಡಿ ಬೇಬಿ ಎಲ್ಲ ಸ್ಕೂಲ್ ಓದೋಕೆ ಬಂದಿದ್ಯಾ ನೋಡು ಅಂತ ಹೇಳ್ತಾಳೆ. ಆಯ್ತು ಆಯಿತು ನೋಡುವಂತೆ, ನಾನು ಹರಟೆ ಹೊಡ್ಯೋಕ್ಕಲ್ಲ ಸ್ಕೂಲಿಗೆ ಓದೋಕೆ ಬಂದಿದ್ದು ಅಂತ ಹೇಳ್ತಾಳೆ ಅವಳು ಸಿಂಚು. ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಮಾರ್ಕ್ಸ್ ಕಾರ್ಡ್ ಬರುತ್ತಲ್ಲ ಆವಾಗ ಗೊತ್ತಾಗುತ್ತೆ ಬಿಡು ಅಂತ ಹೇಳ್ತಾಳೆ. ಸರಿ ಸರಿ ಟೈಮ್ ಆಯಿತು, ಒಳಗಡೆ ಹೋಗು ಅಂತ ಹೇಳ್ಬಿಟ್ಟು ಬ್ಯಾಗೆಲ್ಲ ಕೊಡ್ತಾಳೆ. ಇವಳು ಹೊರಗಡೆ ಬರ್ತಾಳೆ. ಇನ್ನು ಇಲ್ಲಿ ಕಾವೇರಿ ನಿಂತ್ಕೊಂಡಿರ್ತಾಳೆ. ಏನು ಸಿಂಚು, ಏನು ಸಮಾಚಾರ, ಯಾವಾಗಲೂ ನಿಮ್ಮ ಅಪ್ಪನ ಜೊತೆ ಬರ್ತಾಯಿದ್ದೀ, ನಿಮ್ಮ ತಂದೆ ಜೊತೆ ಬರ್ತಾಯಿದ್ದೆ, ಇವಾಗೇನು ನಿಮ್ಮ ಅತ್ತೆ ಜೊತೆ ಬಂದಿದ್ಯಾ? ಯಾಕೆ ಟೀಚರ್ ನಮ್ಮ ಅತ್ತೆ ಜೊತೆ ಬರಬಾರ್ದಾ, ನಮ್ಮ ಅಪ್ಪನ ಜೊತೆನೇ ಬರಬೇಕಾ ಅಂತ ಹೇಳ್ತಾಳೆ. ಛೇ ಛೇ ಹಂಗೇನಿಲ್ಲ ಅಂತ ಹೇಳ್ತಾಳೆ ಇವಳು. ಸರಿ, ಆಮೇಲೆ ಅತ್ತೆ ಅಂತ ಕರೀತಾಳೆ. ಏನು ಏನಾರು ಮರ್ತು ಬಿಟ್ಟು ಬಂದ ಮನೆಯಲ್ಲಿ ಅಂತಾಳೆ. ಇಲ್ಲ ಅಪ್ಪ ಮರ್ತರೆ ಏನು ಮಾಡೋದು ಅಂತಾಳೆ. ಏ ಹಂಗೇನಿಲ್ಲ, ಈಗ ಫಸ್ಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಬಾ, ಆಮೇಲೆ ನೋಡೋಣ ಅಂತಾಳೆ. ಸರಿ, ನಿಮ್ಮ ಅತ್ತೆನ ಕರೆದೆಲ್ಲ ವಾಪಸ್ ಯಾಕೆ ಏನಾದ್ರು ಮರ್ತು ಬಿಟ್ಟು ಬಂದ ಅಂತ ಕೇಳ್ತಾಳೆ ಕಾವೇರಿ. ಏನಿಲ್ಲ ಟೀಚರ್, ಏನೋ ಗುಟ್ಟು ಅಂತಾಳೆ. ಏನು ಗುಟ್ಟಮ್ಮ ಅಂಥದ್ದು ಅಂತಾಳೆ. ಇಲ್ಲ ಹಂಗೆಲ್ಲ ಹೇಳಂಗಿಲ್ಲ, ಸೀಕ್ರೆಟು ಅಂತಾಳೆ. ಏನು ನಮಗೂ ಹೇಳಂಗಿಲ್ವಾ ಅಂತಾಳೆ. ಇಲ್ಲ ಇಲ್ಲ ಅಂತಾಳೆ. ಸರಿ ಬಾಯ್, ಇಲ್ಲಿ ಬಗ್ಗಿ ಕೆಳಗಡೆ ಬನ್ನಿ ಹೇಳ್ತೀನಿ ಅಂತ ಹೇಳ್ತಾಳೆ. ಕಿವಿಯಲ್ಲಿ ಹೇಳ್ತಾಳೆ, ಇವತ್ತು ನಮ್ಮ ಅಜ್ಜಿ ಬರ್ತಡೇ, ಅದಕ್ಕೆ ನಮ್ಮ ಅಪ್ಪ ಏನಾರು ಪ್ಲ್ಯಾನ್ ಮಾಡಿದಾನ ಅಥವಾ ಮರ್ತೋಗಿದ್ದಾನ ಅಂತ ಅಂದ್ಕೊಂಡಿದ್ದಾರೆ. ಅವನ ಮನೆ ವರ್ಷ ವರ್ಷ ಅವನೇ ಅಡುಗೆ ಮಾಡಿ ತಿನ್ನಿಸ್ತಾ ಇದ್ದಿದ್ದು, ಮರ್ತೋಗಿದ್ದಾನೆ ಅನಿಸುತ್ತೆ, ಬೆಳಗ್ಗೆ ಬೆಳಗ್ಗೆ ವಿಷಯ ಮಾಡಿಲ್ಲ, ಅದಕ್ಕೆ ಅಜ್ಜಿ ಬೇಜಾರಾಗಿದ್ದರು. ಏನಾರು ಪ್ಲ್ಯಾನ್ ಮಾಡ್ಕೊಂಡಿದ್ದಾನ ಏನೋ ನೋಡಬೇಕು ಅಂತ ಹೇಳ್ಬಿಟ್ಟು ಕಾವೇರಿ ಹತ್ರ ಹೇಳ್ತಾಳೆ ಸಿಂಚು. ಸೊ ಹೇಳಿದಾಗ ಓ ಇದಾ ವಿಷಯ ಅಂತಾಳೆ ಅವಳು. ಇದಾ ವಿಷಯ ಅಂತ ಹೇಳ್ಬಿಟ್ಟು ಸರಿ ಇನ್ನು ಸರಿ ಆಯ್ತು ಆಯಿತು, ಕ್ಲಾಸ್ ಟೈಮ್ ಆಗ್ತಿದೆ, ಬಾ ತರಗತಿಗೆ ಹೋಗೋಣ ಅಂದೇಳ್ಬಿಟ್ಟು ಕಾವೇರಿ ಸಿಂಚುನು ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ತಾಳೆ. ಇನ್ನು ಈ ಕಡೆ ಏನಾಗುತ್ತೆ, ಅಗಸ್ತ್ಯ ಇಲ್ಲಿ ಕೂತ್ಕೊಂಡಿರ್ತಾನೆ ಟ್ಯಾಕ್ಟ್ರ್ ಪಾಠದಲ್ಲಿ ಕೂತ್ಕೊಂಡು ಎಲ್ರಿಗೂ ದುಡ್ಡು ಅಂದರೆ ಸಾಲಗಾರರಿಗೆಲ್ಲ ದುಡ್ಡು ಎಣ್ಸಿ ಎಣ್ಸಿ ಕೊಡ್ತಾ ಇರ್ತಾನೆ ಎಲ್ರಿಗೂ. ತಗೋ ನಿಂದು ಇಷ್ಟು ದುಡ್ಡು ಕೊಡಬೇಕಾಯ್ತು ಅದು ತಗೋ ತಗೋ ಅಂತ ಹೇಳ್ಬಿಟ್ಟು ಯಾರ್ಯಾರಿಗೆ ಅವ್ನು ದುಡ್ಡು ಕೊಡಬೇಕಾಗಿತ್ತೋ ಅವ್ರವ್ರಿಗೆಲ್ಲ ದುಡ್ಡು ಎಣ್ಸಿ ಎಣ್ಸಿ ಕೊಡ್ತಾ ಇರ್ತಾನೆ.
ಕೊಡ್ತಿರ್ತಾನೆ. ಏನು ದುಡ್ಡು ಇಷ್ಟು ರಾಜಾರೋಷ ಕೊಡ್ತಾ ಇದೆಯಲ್ಲೋ ರಾಜನ ಥರ. ಹೌದಪ್ಪ, ಕೊಡೋರಿಗೆಲ್ಲ ರಾಜನ ಥರ ಇದೇ ರೀತಿ ಕೊಡಬೇಕು ಅಂತಾನೆ ಅವನು. ಸೊ ಇಷ್ಟ ಆಗುತ್ತೆ. ಇನ್ನು ಈ ಕಡೆ ಅವನು ಅಲ್ವೋ, ಆಮೇಲೆ ಎಲ್ರಿಗೂ ಕೊಟ್ಬಿಟ್ಟು ಇದು ಸಿಂಚು ಔಷಧಿಗೆ, ಇದು ಮನೆ ಖರ್ಚಿಗೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಇಟ್ಕೋತಾನೆ. ಅದಕ್ಕೆ ಇವನು ಬರ್ತಾನೆ ಆವಾಗ ಗಿರೀಶು, ಅರ್ಜುನ್ ಫ್ರೆಂಡು. ಏನೋ ಅದಕ್ಕೆ ಇದಕ್ಕಂತೆಲ್ಲ ಕೊಟ್ಬಿಟ್ಟಲ್ಲೋ, ನಿನಗಂತ ಒಂದು ಸ್ವಲ್ಪ ಇಟ್ಕೋಬೇಕನ್ನೋಲ್ಲ ಅಲ್ವೇನೋ ಅಂತ. ಏ ನನಗೇನಕ್ಕೆ, ನಂದೇನು ಖರ್ಚಿರುತ್ತೆ ಅಂತ ಅಗಸ್ತ್ಯ ಅಂತಾನೆ ಆವಾಗ. ಆಮೇಲೆ ಫೋನ್ ಬರ್ತಾನೆ, ಹಗ್ ಮಾಡ್ತಾನೆ ಅವನು. ಫೋನ್ ಬರ್ತಾಗ ಫೋನು ಹಲೋ ಅಂದ್ಬಿಟ್ಟು ಆಚೆ ಬರ್ತಾನೆ. ಕಾವೇರಿಯವರೇ, ಏನು ಫೋನ್ ಮಾಡಿಬಿಟ್ಟಿದ್ದೀರಾ, ಏನು ವಿಶೇಷ ಅಂತೇಳ್ಬಿಟ್ಟು. ಇವನು ಏನು ಇಷ್ಟು ಖುಷಿಯಾಗಿದ್ದೀರಾ, ಏನು ಇಷ್ಟು ಈ ಥರ ಮೂಡಲ್ಲಿದ್ದೀರಾ ಅಂದಮೇಲೆ ಇಷ್ಟು ಖುಷಿಯಾಗಿದ್ದೀರಾ, ಏನು ವಿಶೇಷ ಅಂತ ಕೇಳ್ತಾನೆ. ಇಲ್ಲ, ನೀವು ಫೋನ್ ಮಾಡಿದ್ದೀರಲ್ವ ಅದೇ ವಿಶೇಷ ಅಂತ ಹೇಳ್ತಾನೆ ಅವನು. ಇವಳು ಹೌದು ನಿನಗೆ ವಿಶೇಷ ಗೊತ್ತಾ ಫಸ್ಟು ಅಂತ ಹೇಳ್ತಾಳೆ. ಇವತ್ತು ಸಿಂಚು ಅಂದರೆ ಅರ್ಜುನ್ ತಾಯಿ ಬರ್ತಡೇ ಅಂತಲ್ಲ ಇವತ್ತು, ಅವರು ಪ್ರತಿ ವರ್ಷ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾರಂತೆ. ಮತ್ತು ಪ್ರತಿ ವರ್ಷ ಅವನು ಅಡುಗೆ ಎಲ್ಲ ಅರ್ಜುನೇ ಮಾಡ್ತಾಯಿದ್ದಿದ್ದಂತೆ ಅಂತೆಲ್ಲ ಹೇಳ್ತಾ, ಅಯ್ಯೋ ಹೌದಾ, ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕಾವೇರಿ ಹೇಳಿದ ಮೇಲೇ ಅವನಿಗೆ ಅಗಸ್ತ್ಯಂಗೆ ಗೊತ್ತಾಗುತ್ತೆ. ಹಾಂ ಸರಿ ಆಯಿತು, ಏನಾರು ಒಂದು ಪ್ಲ್ಯಾನ್ ಮಾಡಬೇಕು, ಬನ್ನಿ ನೀವು ಅಂತ ಸಿಂಚು ಕರೀತಾಳಲ್ಲ, ಸಿಂಚು ನೀವು ಬನ್ನಿ ತಪ್ಪದೆ ಅಂತ ಹೇಳ್ತಾ, ಸರಿ ಆಯಿತು ಬರ್ತೀನಿ ಅಂತ ಹೇಳ್ತಾಳೆ. ಇನ್ನು ಹಾಗೆ ಇವನು ಕರೀತಾನೆ. ಸೊ ನಾನು ಸಂಜೆ ಬರ್ತೀನಲ್ವ, ಏನು ಪ್ಲ್ಯಾನ್ ಮಾಡೋದು ನೋಡೋಣ, ಇನ್ನು ಸಂಜೆವರೆಗೂ ಟೈಮ್ ಇದೆಯಲ್ಲ ಅಂತ. ನಾನು ವಿಷಯ ಮಾಡಿಲ್ವಲ್ಲ ಅಂತ ಏನು ಮಾಡೋದು ಇವಾಗ ಅಂತ. ಇನ್ನು ಟೈಮ್ ಇದೆ ಅಲ್ವಾ, ಕೂತ್ಕೊಂಡು ಯೋಚನೆ ಮಾಡಿ ಏನು ಮಾಡೋದು ಅಂತ ಅಂತೇಳ್ಬಿಟ್ಟು ಹೋಗಿ ಸಾರಿ ಕೇಳ. ಯಾಕೆ ಸಾರಿ ಕೇಳ್ತಿ, ಇನ್ನೂ ಟೈಮ್ ಇದೆ ಅಲ್ವಾ, ಏನಾದ್ರು ಬರ್ತಡೇ ಸೆಲೆಬ್ರೇಷನ್ ಏನಾದರೂ ಮಾಡಿ ಅವ್ರಿಗೆ ಒಟ್ಟಿನಲ್ಲಿ ಖುಷಿ ಪಡಿಸಿ ಅಂತ ಹೇಳ್ತಾಳೆ ಅವಳು. ಸರಿ ಅಂದ್ಬಿಟ್ಟು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಇವಳ ಜೊತೆ ಒಂದು ಸ್ವಲ್ಪ ಮಾತಾಡ್ತಾನೆ ಚೆನ್ನಾಗಿ. ಮಾತಾಡಿ ಆದಮೇಲೆ ಯೋಚನೆ ಮಾಡಿ ಏನು ಬರ್ತಡೇ ಮಾಡೋದು ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾನೆ. ಇನ್ನು ಈ ಕಡೆ ಸಿಂಚು ಹೋಮ್ವರ್ಕ್ ಬರಿತಾ ಇರ್ತಾಳೆ. ಹಾಂ ಆಯಿತಾ ಹೋಮ್ವರ್ಕು ಅಂತಾಳೆ ನಿತ್ಯ. ಹ್ಞೂ ಆಯಿತು ಆಯಿತು ಅಂತ. ಇನ್ನು ಇಲ್ಲಿ ಇವನು ಬಂದುಬಿಟ್ಟು ಕೂತ್ಕೊತಾನೆ ಅಗಸ್ತ್ಯ ಮನೇಲಿ. ಏನು ಅಪ್ಪ ಇವತ್ತೇನು ವಿಶೇಷ ಅಂತ ಗೊತ್ತಿಲ್ವಾ, ಏನೂ ನೆನಪಿಲ್ವಾ, ನೆನಪಿಲ್ಲದೆ ಥರ ಆ್ಯಕ್ಟ್ ಮಾಡ್ತಿದ್ಯಾ, ಏನು ಬಂದುಬಿಟ್ಟು ಏನು ಎತ್ತ ಅಂತ ಏನು ನೋಡದೆ ಏನು ವಿಚಾರ ಮಾಡ್ದೇ ಹಾಗೆ ಸುಮ್ಮನೆ ಕೂತಿದ್ಯಾ ಅಂತ ಹೇಳ್ಬಿಟ್ಟು ಬೈತಾರೆ ಇಬ್ಬರು, ನಿತ್ಯ ಸಿಂಚು. ಆವಾಗ ಇವನು ಏನು ಬಂದವ್ರಿಗೆ ನೀರು ಬೇಕಾ, ಏನಾರು ಬೇಕಾ ಕುಡಿಯೋದಕ್ಕೆ, ಸುಸ್ತಾಗಿ ಬಂದಿದ್ದೀನಿ, ಏನಕ್ಕೆ ಕೇಳದೆ ಈ ಥರ ಹೇಳ್ತಿದ್ಯಾ ಅಂತೇಳ್ಬಿಟ್ಟು ಹೇಳ್ತಾನೆ. ಇನ್ನು ಈ ಕಡೆ ಸಿಂಚು ಅಂದಾಗ ಮತ್ತೆ ಈ ಕಡೆ ಫಸ್ಟು ಫ್ರೆಂಡ್ಸ್, ಈ ಕಡೆ ಏನಾಗುತ್ತೆ, ಸಿಂಚು ಇದು ಅರ್ಜುನ್ ತಾಯಿ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾನೆ. ಯಾಕೆ ಅಂತ ಕೇಳ್ತಾರೆ ಅವರು. ಯಾಕೆ ಅಂತ ಕೇಳಿದಾಗ ಇವರು ಏನೋ ಅಷ್ಟು ಇದು ಮಾಡೋದಿಲ್ಲ, ಎಲ್ಲ ಹೊಲದ ವಿಷಯ ಹೊರ್ಗೆ ಹೋಗಬೇಕು, ಏನೋ ಪ್ರಾಬ್ಲಮ್ ಆಗಿದೆ, ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಏನು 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 ನಮ್ಮದು ಸಾಲ ಇತ್ತು ಹೊಲದ ಮೇಲೆ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಏನಾದ್ರು ಸಮಸ್ಯೆ ಆಗಿದೆಯಾ, ಅದೆಲ್ಲ ಹೋಯ್ತಾ ಅಂತೇಳ್ಬಿಟ್ಟು ಭಯ ಪಡ್ತಾಳೆ, ಅಳ್ತಾಳೆ. ಸೊ ಇಲ್ಲ, ಆ ಥರ ಏನಿಲ್ಲ, ಆ ಥರದ್ದೆಲ್ಲ ಏನಾಗಿಲ್ಲ, ಬನ್ನಿ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅವರು ತುಂಬ ಭಯ ಪಡ್ತಾರೆ. ಬಟ್ ಇದು ಬರ್ತ್ಡೇ ಸೆಲೆಬ್ರೇಷನ್ಗೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿಗೆ ಈ ಸಂಚಿಕೆ ಮುಗೀತು. ಇನ್ನು ನಾಳೆ ಸಂಚಿಕೆಯಲ್ಲಿ ಅದೇ ಇವ್ರನ್ನ ರೆಡಿ ಮಾಡಿ ಕರ್ಕೊಂಡೋಗ್ತಾನೆ. ಕರ್ಕೊಂಡೋಗ್ಬಿಟ್ಟು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾನೆ ಅಂತ ಅನಿಸುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಗೀತು ಫ್ರೆಂಡ್ಸ್. ನಾಳೆ ಸಂಚಿಕೆ ನಾಳೆ ನೋಡೋಣ. Thank you, bye bye.